ಎಲ್ರಿಗೂ ನಮಸ್ಕಾರ. Kukke ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ನನ್ನ ಮೊದಲನೇ ವಿಡಿಯೋದಲ್ಲಿ ಈ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಹೇಳಿದ್ದೆ ಸರ್ಪ ಸಂಸ್ಕಾರ ಮಾಡಿಸ್ಬೇಕಂದ್ರೆ ಸುಬ್ರಹ್ಮಣ್ಯದಲ್ಲಿ ಹೇಗೆ ಬುಕ್ ಮಾಡೋದು, ಹಾಗೆ ಹೇಗೆ ಪ್ಲ್ಯಾನ್ ಮಾಡ್ಕೊಳ ಮಾಡ್ಕೊಳ್ಳೋದು ಅಂತ ವಿವರವಾಗಿ ಹೇಳಿದ್ದೆ. ಸೊ ಈ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ನಾನು ಆಗಲೇ ಹೇಳ್ದಂಗೆ ಈ ಸರ್ಪ ಸಂಸ್ಕಾರ ಏನಿದೆ ಅದು ಎರಡು ದಿನ ನಡೆಯುತ್ತೆ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ, ನೀವು ಟ್ರೈನಲ್ಲಾದರೂ ಬರ್ಬೋದು ಅಥವಾ ಬಸ್ಸಲ್ಲಾದರೂ ಬರ್ಬೋದು ಅಂತ. ಸೊ ನೀವು ಮೊದಲನೇ ದಿನ ಬಂದು ಪೂಜೆ ಸ್ಟಾರ್ಟ್ ಆಗೋದು ಎಂಟೂವರೆ ಆಗುತ್ತೆ, ಬೆಳಗ್ಗೆ ಎಂಟೂವರೆಗೆ ಸ್ಟಾರ್ಟ್ ಆಗುತ್ತೆ. ಸೊ ಎಂಟೂವರೆ ಅಷ್ಟರಲ್ಲಿ ನಾವು ಅಲ್ಲಿರಬೇಕು. ಸೊ ಬೆಟರ್ ನೀವು ಹಿಂದಿನ ದಿನ ನೈಟ್ ಬಂದು ಸ್ಟೇ ಆಗಿದ್ದು ನಂತರ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ಟಾರ್ಟ್ ಮಾಡೋದು ಒಳ್ಳೆಯದು. ಯಾಕಂದರೆ ನೀವು ಡೈರೆಕ್ಟಾಗಿ ನೈಟ್ ಜರ್ನಿ ಮಾಡ್ಕೊಂಡು ನಿಮ್ಮೂರಿಂದ ಬೆಳಗ್ಗೆ ಬಂದು ಇಳಿದ್ರೆ ನಿಮಗೆ ಸ್ಟ್ರೈನ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ. ಸೊ ಹಿಂದಿನ ದಿನ ಬಂದರೆ ನಾನು ಎಲ್ಲಿ ಸ್ಟೇ ಆಗ್ಬೋದು ಅಂತ ಒಂದು ಆಪ್ಷನ್ ಕೂಡ ಹೇಳಿದ್ದೆ, ಅಭಯ ಅಂತ ವಸತಿ ಗೃಹ ಇದೆ, ಅಭಯ ಅನಂತ ಅಂತ. ಸೊ ನೀವು ಅಲ್ಲಿ ಸ್ಟೇ ಆಗ್ಬೋದು.
ನೋಡಿ, ಅದು ನೀವೇನು ನೋಡ್ತಿದ್ದೀರಾ, Kukke ಸುಬ್ರಹ್ಮಣ್ಯ ಟೆಂಪಲ್ ಇಂದ ಆದಿ Subramanya ದೇವಸ್ಥಾನಕ್ಕೆ ಹೋಗೋ ರೂಟಲ್ಲಿ ಬಂದ್ರೆ ಹಂಗೆ ಸೀದಾ ನಡ್ಕೊಂಬಂದ್ರೆ ಇದು ಸಿಕ್ತು ನೋಡಿ, ಅನಂತ ವಸತಿ ಗೃಹ, ಅಭ ಅಭಯ ವಸತಿ ಗೃಹ ಅಂತ ಇದೆ. ಸೊ ಇದು ಅನಂತ ವಸತಿ ಗೃಹ. ನೀವು ಇಲ್ಲಿ ಬಂದು ಬುಕ್ ಮಾಡ್ಬೇಕಾಗತ್ತೆ ರೂಮ್ನ. ಇದ್ರ ಇದ್ರ ಹಿಂದೆ ಹಿಂಭಾಗನೇ ಅಭಯ ವಸತಿ ಗೃಹ ಇರೋದು.
ಅಲ್ಲಿಂದ ಆದಿ Subramanya ದೇವಸ್ಥಾನಕ್ಕೂ ಹತ್ರ ಆಗುತ್ತೆ, Kukke ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ಹತ್ರ ಆಗುತ್ತೆ. ಮತ್ತು sarpa samskara ಮಾಡ್ತೀವಲ್ಲ ಯಾಗಶಾಲ, ಅದಕ್ಕೂ ಕೂಡ ಹತ್ರ ಆಗುತ್ತೆ. ಮತ್ತು ಊಟ ಎಲ್ಲ ಸಿಗುತ್ತಲ್ಲ, ಅದಕ್ಕೂ ಕೂಡ ಅಲ್ಲಿಂದ ಹತ್ರ ಆಗುತ್ತೆ. ಸೊ ನೀವು ಅಭಯದಲ್ಲಿ ಸ್ಟೇ ಆದರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಸೊ ಇವಾಗ ನೀವು ನೈಟ್ ಬಂದು ಸ್ಟೇ ಆಗ್ತೀರ, ಓಕೆನಾ? ಸೊ ನೈಟ್ ಸ್ಟೇ ಆದಮೇಲೆ ಬೆಳಗಿನ ಜಾವ ಬೇಗ ಎದ್ದು ಒಂದು ಐದೂವರೆ ಆರು ಗಂಟೆ ಹಂಗೆ ಎದ್ದು ಕುಮಾರಧಾರ ಅಂತ ನದಿ ಇದೆ ಅಲ್ಲೇ, ಅಲ್ಲಿಗೆ ಹೋಗಿ ಅಲ್ಲಿ ಫ್ರೆಶ್ ಅಪ್ ಆಗಿ ಬರ್ಬೋದು, ಅಥವಾ ರೂಮಲ್ಲಾದರೂ ಆಗ್ಬೋದು. ಬಟ್ ಅಲ್ಲಿ Kukke ಸುಬ್ರಹ್ಮಣ್ಯದಲ್ಲಿ ಅವರು ಪ್ರಿಫರ್ ಮಾಡೋದು, ಎಲ್ಲರೂ ಪ್ರಿಫರ್ ಮಾಡೋದೇನೆಂದರೆ ಕುಮಾರಧಾರ ಹೋಗಿ ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡು ಬರ್ತಾರೆ. ಸೊ ನೀವು ಕೂಡ ಹಂಗೆ ಪ್ಲ್ಯಾನ್ ಮಾಡ್ಕೋಬೋದು. ಸ್ನಾನ ಮಾಡ್ಕೊಂಡು ಒಂದು ಏಳು ಏಳುವರೆ ಅಷ್ಟರಲ್ಲಿ ಬರೋ ಥರ ಪ್ಲ್ಯಾನ್ ಮಾಡ್ಕೋಬೇಕು. ಯಾಕಂದರೆ ನೀವು ಬುಕ್ ಮಾಡಬೇಕಾದ್ರೆ ಬುಕ್ಕಿಂಗ್ದು ಪ್ರಿಂಟೌಟ್ ತೆಗ್ದಿರ್ತೀರಲ್ಲ, ಅದನ್ನು ನೀವು ಮೇಯ್ನ್ ಟೆಂಪಲಲ್ಲಿ Kukke ಸುಬ್ರಹ್ಮಣ್ಯ ಮೇಯ್ನ್ ಟೆಂಪಲ್ಗೆ ಹೋಗಿ ಅಲ್ಲಿ ಯಾರನ್ನಾದ್ರು ಕೇಳಿದ್ರೆ ಹೇಳ್ತಾರೆ ಎಲ್ಲಿ ರಿಜಿಸ್ಟರ್ ಮಾಡೋದು ಅಂತ. ಸೊ ನೀವು ಅಲ್ಲಿ ಹೋಗಿ ಆ ರಿಜಿಸ್ಟರ್ ಮಾಡಿಸ್ಬೇಕು. ನೀವು ಏನು ರಿಸಿಪ್ಟ್, ಬುಕ್ಕಿಂಗ್ದು ರಿಸಿಪ್ಟ್ ಏನು ತಂದಿರ್ತೀರ ಅದನ್ನು ತೋರಿಸಿ, ಅದ್ರ ಜೊತೆಗೆ I D card ಕೊಟ್ಟು ಕೊಟ್ಟಿರ್ತೀರಲ್ಲ ಬುಕ್ ಮಾಡೋ ಟೈಮಲ್ಲಿ, ಆ I D ಕಾರ್ಡ್ನ ಒರಿಜಿನಲ್ ತಂದಿರಬೇಕು. ಸೊ ಆ ಎರಡನ್ನೂ ತೋರಿಸಿ ಅವ್ರು ವೆರಿಫೈ ಮಾಡಿ ನಿಮಗೆ ಅಂತ ಒಂದು ಪ್ಲೇಸ್ ಅಲಾಟ್ ಆಗಿರುತ್ತೆ. ಸೊ ಆ sarpa samskara ನಡೆಯುತ್ತಲ್ಲ ಯಾಗಶಾಲ, ಅಲ್ಲಿ ಒಂದು ಪ್ಲೇಸ್ ಅಲಾಟ್ ಆಗಿರುತ್ತೆ. ಸೊ ಆ ನಂಬರ್ನ ಅವರು ಬರೆದು ವೆರಿಫೈ ಮಾಡಿ ಕೊಡ್ತಾರೆ, ನಿಮಗೆ ಸೈನ್ ಹಾಕಿ ಕೊಡ್ತಾರೆ. ಸೊ ನೀವು ಅದನ್ನು ತಗೊಂಡು ಎಂಟೂವರೆ ಅಷ್ಟರಲ್ಲಿ ಆ ಯಾಗಶಾಲಾಗೆ ಹೋಗಬೇಕು. ಸೊ ಆದಿ Subramanya ದೇವಸ್ಥಾನದ ಪಕ್ಕದಲ್ಲೇ ಇದೆ ಯಾಗಶಾಲ. ಸೊ ನೀವು ಅಲ್ಲಿ ಯಾರನ್ನಾದ್ರು ಕೇಳಿದ್ರು ಹೇಳ್ತಾರೆ. ಸೊ ನಿಮಗೆ ಗೊತ್ತಾಗುತ್ತೆ, ಆ ಯಾಗಶಾಲಾಗೆ ಹೋಗಬೇಕು. ಅಲ್ಲಿ ಎಂಟೂವರೆ ಅಷ್ಟರಲ್ಲಿ ನೀವು ರೆಡಿ ಇರಬೇಕು. ಅಲ್ಲಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ಆ ಥರ ಒಂದು ದೊಡ್ಡ ಹಾಲ್ ಇರುತ್ತೆ. ಹಾಲಲ್ಲಿ ಸುಮಾರು ಒಂದು ನೂರು ನೂರ ಮೂವತ್ತು ಫ್ಯಾಮಿಲಿ ಬಂದಿರ್ತಾರೆ. ಇದೇ ಥರ ಒಂದೊಂದು ಫ್ಯಾಮಿಲಿಗೆ ನಾಲ್ಕು ನಾಲ್ಕು ಜನ. ಅದ್ರ ಜೊತೆಗೆ ಪ್ರತಿಯೊಂದು ಪ್ಲೇಸಲ್ಲೂ ಪ್ರತಿಯೊಂದು ನಂಬರಲ್ಲೂ ನಾಲ್ಕು ನಾಲ್ಕು ಜನ ಐದೈದು ಜನ ಕುತ್ಕೊಳ್ಳೋಕೆ ಜಾಗ ಇರುತ್ತೆ. ಪ್ಲಸ್ ನಾವು ಹೋಗೋ ಅಷ್ಟರಲ್ಲಿ ಎಂಟೂವರೆಗೇನೋ ಅದು ಓಪನ್ ಆಗುತ್ತೆ. ಅಷ್ಟರಲ್ಲಿ ಅಲ್ಲೆಲ್ಲ ರೆಡಿ ಆಗಿರುತ್ತೆ. ಪೂಜೆಗೆ ಏನೇನು ಬೇಕೋ ಅದೆಲ್ಲ ಒಂದು ಬಾಳೆದೆಲೆಯಲ್ಲಿ ಮೇಲೆ ಎಲ್ಲ ಇಟ್ಟು ರೆಡಿ ಮಾಡಿರ್ತಾರೆ. ಸೊ ನಮಗೆ ಪೂಜೆ ಮಾಡಿಸೋರು ಒಬ್ಬೊಬ್ರಿಗೂ ಒಬ್ಬೊಬ್ಬರು ಪುರೋಹಿತರನ್ನ ಅವರನ್ನೇ ಅಲಾಟ್ ಮಾಡಿರ್ತಾರೆ. ಸೊ ಅವರು ನಮಗೆ ಪೂಜೆ ಮಾಡಿಸ್ತಾರೆ. ಸೊ ಅವರು ಬಂದು ಅವರು ಒಂದು ಎಂಟೂವರೆ, ಎಂಟು ಮೂವತ್ತು, ಎಂಟು ನಲ್ವತ್ತಷ್ಟರಲ್ಲಿ ಬರ್ತಾರೆ. ಬಂದು ಅಲ್ಲಿ ಏನೇನು ಇರುತ್ತೆ Pooja ಸಾಮಗ್ರಿಗಳು, ಬಾಳೆದೆಲೆ ಮೇಲೆ ಏನೇನು ಇರುತ್ತೆ ಅಂತ ಹೇಳೋದು ಅದನ್ನೆಲ್ಲ ತಗೊಂಡು ರೆಡಿ ಮಾಡ್ಕೋತಾರೆ. ಸೊ ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಸೊ ಈ ಥರ ರೆಡಿ ಮಾಡಿ ಇಟ್ಕೋತಾರೆ ಅವ್ರು ಬಂದು. ಇದೆಲ್ಲ ಆದಮೇಲೆ ಒಂದು ಅವ್ರು ಬರೋದು ಒಂದು ಎಂಟು ಮುಕ್ಕಾಲು ಆಗುತ್ತೆ. ಸೊ ಎಂಟು ಮುಕ್ಕಾಲಿಗೆ ಬಂದು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗುತ್ತೆ. ಒಂಬತ್ತು ಗಂಟೆಗೆ ಎಲ್ರೂ ಒಂದಿಷ್ಟಿಷ್ಟು ಜನ ಐದೈದು ಐದೈದು ಫ್ಯಾಮಿಲಿನ ಸಂಕಲ್ಪ ಮಾಡೋಕ್ಕಂತ ಕರೀತಾರೆ. ಸೊ ಅಲ್ಲೇ ಪಕ್ಕದಲ್ಲಿ ಅದೇ ಹಾಲ್ ಹಾಲಲ್ಲೇ ಪಕ್ಕದಲ್ಲಿ ಸಂಕಲ್ಪ ಮಾಡ್ತಿರ್ತಾರೆ. ಒಬ್ಬರು ಸ್ವಾಮೀಜಿಗಳು ಅಥವಾ ಪುರೋಹಿತರು ಸಂಕಲ್ಪ ಮಾಡ್ತಿರ್ತಾರೆ. ಸೊ ಅಲ್ಲೋಗಿ ನಾವು ನಮ್ಮ ಹೆಸರು ಮತ್ತು ನಮ್ಮ ಫ್ಯಾಮಿಲಿಯವರೆಲ್ಲರ ಹೆಸರು, ರಾಶಿ, ನಕ್ಷತ್ರ ಇವನ್ನೆಲ್ಲ ಹೇಳಿ ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಾದ ತಕ್ಷಣ ಮತ್ತೆ ಅಲ್ಲೇ ಬರಬೇಕು. ನಮ್ಮದು ಏನು ಅಲಾಟ್ ಆಗಿರುತ್ತಲ್ಲ ನಂಬರು, ಆ ಜಾಗಕ್ಕೆ ಬಂದು ಅಲ್ಲಿ ಕುತ್ಕೋಬೇಕು. ಸೊ ಹೀಗೆ ಆದಮೇಲೆ ಅವರು ಕಂಟಿನ್ಯೂ ಮಾಡ್ತಾರೆ. ಅವ್ರದ್ದು ಏನೇನಿದೆ ಪ್ರೊಸೀಜರ್ಸು, ಅದು ಪೂಜೆ ಅದನ್ನೆಲ್ಲ ಕಂಟಿನ್ಯೂ ಮಾಡ್ತಾರೆ. ಪೂಜೆ ಬಗ್ಗೆ ನಿಮಗೆ ಏನೇನು ಮಾಡ್ತಾರೆ, ಹೇಗೆ ಏನೇನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ತಿಳ್ಕೋಬೇಕು ಅಂತ ಆಸಕ್ತಿ ಇದ್ದರೆ ನಾನು ಈಗಾಗಲೇ ಹೇಳ್ದಂಗೆ ನೀವು ಅದ್ರ ಬಗ್ಗೆ ಚೆನ್ನಾಗಿ ನಾಲೆಡ್ಜ್ ಇರುತ್ತಲ್ಲ, ಜ್ಞಾನ ಇರುತ್ತಲ್ಲ, ಸೊ ಅಂಥವ್ರನ್ನ ಅಂಥವ್ರಿಂದ ತಿಳ್ಕೊಬೋದು. ಸೊ ನಾನು ಹೇಳಿದ್ರೆ ನನ್ನ ನನ್ನ ಅಷ್ಟು ಅಧಿಕೃತವಾಗಿ ಹೇಳೋಕ್ಕಾಗಲ್ಲ, ನನಗೆ ಗೊತ್ತಿರೋ ಅಲ್ಪ ಸ್ವಲ್ಪ ಹೇಳ್ಬೋದು. ಅದ್ರ ಬದಲು ನೀವು ಅಧಿಕೃತ ಮಾಹಿತಿನ ಅವ್ರ ಹತ್ರ ತಿಳ್ಕೊಬೋದು. ಸೊ ಹೀಗೆ ಪೂಜೆ ಮುಂದುವರಿಯುತ್ತೆ. ಸೊ ನೀವು ನೋಡ್ತಿದ್ದೀರಾ ವಿಡಿಯೋದಲ್ಲಿ ಎರಡು ಹಿಟ್ಟಿನಿಂದ ಮಾಡಿರುವಂಥ ಎರಡು ಸರ್ಪಗಳಿದೆ, ಒಂದು ಗಂಡು, ಒಂದು ಹೆಣ್ಣು. ಆ ಹೆಣ್ಣು ಸರ್ಪದ ಪಕ್ಕದಲ್ಲಿ ಮೂರು ಮೊಟ್ಟೆಗಳ ಥರ ಮಾಡಿದ್ದಾರೆ, ಹಿಟ್ಟಿನಿಂದ ಮಾಡಿದ್ದಾರೆ. ಸೊ ಇದಕ್ಕೆ ಪೂಜೆ ಸಂಸ್ಕಾರ ಮಾಡೋ ಅಂಥದ್ದು ಇರೋದು. ಅದರಲ್ಲಿ ಗಂಡು ಸರ್ಪವನ್ನು ನೀವು ಇಲ್ಲಿ ನೋಡ್ತಿದ್ದೀರಾ, ಹೋಮ ಎಲ್ಲ ಇಟ್ಟಿದ್ದಾರೆ ಹೋಮ ಮಾಡೋಕ್ಕೆ. ಸೊ ಅದರೊಳಗೆ ಹಾಕ್ತಾರೆ. ಹೆಣ್ಣು ಸರ್ಪವನ್ನು ಮೊಟ್ಟೆ ಜೊತೆಗೆ ತಗೊಂಡೋಗಿ ನೀರಲ್ಲಿ ಬಿಡ್ತಾರೆ. ಸೊ ಈ ಥರ ಇದಕ್ಕೆ ಏನೇನೋ ಒಂದು ಇದಿದೆ, ಕಾರಣಗಳಿದೆ, ಏನು ಮಾಡ್ತಾರೆ ಏನು ಅಂತ ಅದನ್ನು ನೀವು ತಿಳ್ಕೊಬೋದು. ಬೇರೆ ಎಲ್ಲಾದರೂ ಯೂಟ್ಯೂಬಲ್ಲಿ ವೀಡಿಯೋ ನೋಡಿ ತಿಳ್ಕೊಬೋದು. ಸೊ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಇದಾದ ತಕ್ಷಣ ಇದೆಲ್ಲ ಆಗಿ ಪೂಜೆ ಮುಗಿಯೋ ಅಷ್ಟರಲ್ಲಿ ಹನ್ನೊಂದುವರೆ ಆಗುತ್ತೆ. ಸೊ ಹನ್ನೊಂದುವರೆಗೆ ಪೂಜೆ ಮುಗಿಯುತ್ತೆ. ಹನ್ನೊಂದು ನಮ್ಮದು ಹನ್ನೊಂದು ಮುಕ್ಕಾಲಾಯಿತು. ಸೊ ನೀವು ನೋಡ್ತೀರ ವೀಡಿಯೋದಲ್ಲಿ ಪೂಜೆ ಮುಗೀತಿದೆ ಇಲ್ಲಿ. ಸೊ ಮೊದಲನೇ ದಿನದ ಪೂಜೆ ಹನ್ನೊಂದುವರೆಗೆ ಮುಗಿಯುತ್ತೆ. ಹನ್ನೊಂದುವರೆವರೆಗೂ ನೀವೇನು ತಿಂದಿರಲ್ಲ, ಉಪವಾಸದಲ್ಲಿರಬೇಕು. ಹನ್ನೊಂದುವರೆಗೆ ಪೂಜೆ ಮುಗಿಯುತ್ತೆ, ಮುಗಿಬೇಕು. ಒಂದು ಹತ್ತು ನಿಮಿಷ ಲೇಟಾದರೂ ಆಗುತ್ತೆ. ನಮ್ಮ ನಮ್ಮದು ಪೂಜೆ ಮುಗಿಯೋಷ್ಟರಲ್ಲಿ ಹನ್ನೊಂದು ಮುಕ್ಕಾಲಾಯಿತು. ಸೊ ಹನ್ನೊಂದು ಮುಕ್ಕಾಲಿಗೆ ಪೂಜೆ ಮುಗಿದ ತಕ್ಷಣ ಅವ್ರು ಏನು ಹೇಳ್ತಾರೆ ಅಂದರೆ, ಹನ್ನೆರಡೂವರೆ ಅಷ್ಟರಲ್ಲಿ ನಾವು ನಮ್ಮ ರೂಮಿಗೆ ಹೋಗಿ ಅಲ್ಲಿ ಮತ್ತೆ ಫ್ರೆಶ್ ಅಪ್ ಆಗಿ ವಾಪಸ್ ಬರಬೇಕು. ಏನಕ್ಕೆ ಅಂದರೆ ಅಲ್ಲೇ ಪೂಜೆ ನಡೀತಿರುತ್ತಲ್ಲ, ಆ ಸರ್ಪ ಸಂಸ್ಕಾರ ಯಾಗಶಾಲ, ಅದ್ರ ಆಪೋಸಿಟಲ್ಲೇ ಊಟ ಕೊಡ್ತಾರೆ. ಈ ಊಟ ಬಂದು ಸ್ಪೆಷಲಿ ಇವ್ರಿಗೆ ಅಂತಲೇ, ಯಾರು ಸರ್ಪ ಸಂಸ್ಕಾರಕ್ಕೆ ಯಾರ್ಯಾರು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ರಿಜಿಸ್ಟರ್ ಆಗಿರ್ತಾರೋ, ಬುಕ್ ಮಾಡಿರ್ತಾರೋ ಅವ್ರಿಗೆ ಅಂತಲೇ ಕೊಡೋ ಊಟ ಅದು. ಆ ಊಟದಲ್ಲಿ ಈರುಳ್ಳಿ ಬಳಸಿರಲ್ಲ, ಆ ಒಂದು ಕಾರಣಕ್ಕೆ ಸೊ ಅವರೇ ಕೊಡ್ತಾರೆ, ಅಲ್ಲೇ ಹೋಗಿ ನಾವು ತಿನ್ನಬೇಕು. ಇದು ನಮಗೆ ಅಂತ ಮಾಡಿಸಿರೋಂಥ ಊಟ ಆಗಿರುತ್ತೆ. ಸೊ ಹನ್ನೆರಡುವರೆಗೆ ಸ್ಟಾರ್ಟ್ ಆಗುತ್ತೆ. ಹನ್ನೆರಡುವರೆಯಿಂದ ಒಂದು ಗಂಟೆ ಅಷ್ಟರಲ್ಲಿ ಮುಗಿಯುತ್ತೆ ಅಂತ ಹೇಳಿರ್ತಾರೆ. ಸೊ ನಾವು ಬೇಗ ಬರಬೇಕು, ಹನ್ನೆರಡುವರೆ ಅಷ್ಟರಲ್ಲಿ ಬಂದು ಊಟ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೋಬೇಕು. ಸೊ ರೂಮ್ಗೆ ಹೋಗಿ ಇವಾಗ ಪೂಜೆ ಎಲ್ಲ ಮುಗಿದ್ಮೇಲೆ ನಾವೇನು ಮತ್ತೆ ಕುಮಾರಧಾರಾಗೆ ಹೋಗಿ ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನಮ್ಮ ನಮ್ಮ ರೂಮ್ಗೆ ಹೋಗಿ ಮತ್ತೆ ಸ್ನಾನ ಮಾಡ್ಕೊಂಡು ಬಂದರೆ ಆಯಿತು. ಮತ್ತು ಇಲ್ಲಿ ಊಟಕ್ಕೆ ಬರಬೇಕಾದ್ರೆ ಏನು ಟ್ರೆಡಿಷ್ನಲ್ ಆಗೇ ಬರಬೇಕು, ಸೀರೆ ಪಂಚೆ ಎಲ್ಲ ಹಾಕೊಂಡ್ಬರ್ಬೇಕು ಅನ್ನೋ ಥರ ಏನಿಲ್ಲ. ನಾರ್ಮಲ್ ಪ್ಯಾಂಟು ಶರ್ಟ್ ಹಾಕೊಂಡು ಬರ್ಬೋದು ಊಟಕ್ಕೆ. ಏಕೆಂದರೆ ಆವಾಗ ನಾವು ಯಾಗ ಯಾಗಶಾಲೆಗೆ ಹೋಗೋಂಗಿಲ್ಲ, ಡೈರೆಕ್ಟು ಊಟ ಭೋಜನ ಶಾಲೆಗೆ ಹೋಗಿ ಊಟ ಮಾಡ್ಕೊಂಡು ಬರೋದಷ್ಟೆ. ಸೊ ನಾನು ನಿಮಗೆ ತೋರಿಸಿದ್ದೀನಿ ಊಟದಲ್ಲಿ ಏನೇನು ಇರುತ್ತೆ ಅಂತ.
ಮೊದಲನೇ ದಿನದ್ದು ಇಷ್ಟೇ, ಊಟ ಆಯಿತು. ನೆಕ್ಸ್ಟು ಸಂಜೆ ಮತ್ತೆ ಆರೂವರೆಗೆ ಬರ್ಬೇಕು ನಾವು ಊಟಕ್ಕೆ. ಆರೂವರೆಯಿಂದ ಏಳುವರೆವರೆಗೆ ನಾವು ಊಟ ಇರುತ್ತೆ. ನಾನು ಇಲ್ಲಿ ಟೈಮಿಂಗ್ಸ್ ತೋರಿಸ್ತಿದ್ದೀನಿ. ಮತ್ತು ಸಂಜೆ ಊಟ ಆದ ತಕ್ಷಣ ಮತ್ತೆ ರೂಮ್ಗೆ ಹೋಗ್ಬೇಕು. ಬೇರೆ ಯಾವುದೇ ದೇವಸ್ಥಾನದ ಒಳಗಡೆನೂ ಹೋಗಂಗಿಲ್ಲ ನಾವು. ದೇವಸ್ಥಾನದ ಒಳಗಡೆಗೆ ಪ್ರವೇಶ ಇಲ್ಲ, ಯಾಕಂದರೆ ಸೂತ್ಕ ಇರುತ್ತೆ ಅಂತ ಹೇಳ್ತಾರೆ. ಸೊ ನಾವು ಯಾವುದೇ ದೇವಸ್ಥಾನದ ಒಳಗಡೆ ಹೋಗಂಗಿಲ್ಲ ಎರಡನೇ ದಿನದ ಪೂಜೆ ಮುಗಿಯೋವರೆಗೂ. ಸೊ ನಾವು ನಮ್ಮ ರೂಮ್ಗೆ ಹೋಗ್ಬೋದು ಅಥವಾ ಅಲ್ಲೇ ಎಲ್ಲಾದರೂ ದೇವಸ್ಥಾನದ ಆವರಣದಲ್ಲೇ ಇರಬೇಕು. ಅದು ಬಿಟ್ಟು ಹೋಗಂಗಿಲ್ಲ. ಸೊ ನಾವು ರೂಮಲ್ಲೇ ಇದ್ವಿ. ಮತ್ತು ಆರೂವರೆಗೆ ಸಂಜೆ ಸ್ನ್ಯಾಕ್ಸ್ಗಂತ ಮತ್ತು ಸೇಮ್ ಅದೇ ಭೋಜನ ಶಾಲೆಗೆ ಬಂದು ತಿಂಡಿ ತಿನ್ಕೊಂಡು ಬರ್ಬೋದು ವಾಪಸ್ಸು. ಸಂಜೆ ಏನು ಬರ್ತೀವಿ ನಾವು ಸ್ನ್ಯಾಕ್ಸ್ಗೆ ಅಂತ ಆ ಟೈಮಲ್ಲಿ ಅಲ್ಲೇ ಯಾಗಶಾಲೆ, ಸರ್ಪ ಸಂಸ್ಕಾರ ಯಾಗಶಾಲೆ ಪಕ್ಕದಲ್ಲೇ ಆದಿ Subramanya ದೇವಸ್ಥಾನ ಇದೆ. ಸೊ ನಾವು ಸಂಜೆ ಬರೋ ಟೈಮಲ್ಲಿ ಅಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ದೇ ಅಲ್ಲೇ ದೇವಸ್ಥಾನ ಸುತ್ತನೇ ಹನ್ನೆರಡು ಸುತ್ತು ಸುತ್ತಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ ಬನ್ನಿ ಅಂತ ಹೇಳಿದರು ನಮಗೆ. ಸೊ ನಾವು ತುಂಬ ಜನ ಹಂಗೆ ಮಾಡ್ತಿದ್ರು. ಸೊ ನಾವು ಕೂಡ ತಿಂಡಿಗೆ ಅಂತ ಹೋಗಬೇಕಾದ್ರೆ ಸಂಜೆ ಆದಿ Subramanya ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹನ್ನೆರಡು ಸುತ್ತು ಸುತ್ತಿ ದೇವ್ ದೇವ್ರಿಗೆ ನಮಸ್ಕಾರ ಆಚೆಯಿಂದನೇ ಮಾಡ್ಕೊಂಡು ಅಲ್ಲಿಂದ ತಿಂಡಿಗೆ ಹೋದ್ವಿ. ಎಲ್ಲದೂ ಕೂಡ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಸೊ ಅದಾದಮೇಲೆ ಅಷ್ಟೇ, ಅವತ್ತಿನ ದಿನ ಇನ್ನೇನಿಲ್ಲ, ಮತ್ತೆ ವಾಪಸ್ ರೂಮಿಗೆ ಬರೋದು, ರೂಮಲ್ಲೇ ಸ್ಟೇ ಆಗೋದು. ಇಷ್ಟು ಮೊದಲನೇ ದಿನದ Pooja ಕಾರ್ಯಕ್ರಮಗಳು. ಮತ್ತು ಬೇರೆ ಏನೇನಿರುತ್ತೆ ಇಷ್ಟೇ. ಮೊದಲನೇ ದಿನದಲ್ಲಿ ಇನ್ನೇನಿಲ್ಲ, ನಾನು ಇಷ್ಟೊತ್ತು ಏನು ತಿಳಿಸ್ಕೊಟ್ಟೆ ಅಷ್ಟೇ. ಮತ್ತು ಮಾರನೇ ದಿನ, ಮೊದಲನೇ ದಿನ ಎಂಟೂವರೆಗೆ ಪೂಜೆ ಸ್ಟಾರ್ಟ್ ಆಯಿತು, ಮಾರನೇ ದಿನ ಐದೂವರೆಗೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಗಮನದಲ್ಲಿರಲಿ. ಐದೂವರೆ ಅಷ್ಟರಲ್ಲಿ ನಾವು ರೆಡಿಯಾಗಿ ಸ್ನಾನ ಮಾಡಿ ರೆಡಿಯಾಗಿ ವಾಪಸ್ಸು ಟ್ರೆಡಿಷ್ನಲ್ ಬಟ್ಟೆಗಳನ್ನ ಹಾಕ್ಕೊಂಡು ವಾಪಸ್ಸು ನಾವು ಅದೇ ಯಾಗಶಾಲೆಗೆ ಬಂದಿರಬೇಕು. ಇದು ನಿಮ್ಮ ನೆನಪಲ್ಲಿರಬೇಕು. ಸೊ ಇದಿಷ್ಟು ಮೊದಲ್ ಮೊದಲನೇ ದಿನದ ಕಾರ್ಯಕ್ರಮಗಳು. ಸೊ ಇದಾದಮೇಲೆ ನೆಕ್ಸ್ಟು ಎರಡನೇ ದಿನ ಏನೇನಿರುತ್ತೆ, ಏನೇನು ಮಾಡಿದ್ವಿ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ನೀವು ಗಮನ ಗಮನದಲ್ಲಿಡಬೇಕಾಗಿರೋದು ಏನಂದರೆ, ಯಾವುದೇ ದೇವಸ್ಥಾನದ ಒಳಗಡೆಗೂ ಹೋಗಂಗಿಲ್ಲ, ಮತ್ತು ಆ Subramanya ಸ್ಥಳನ ಬಿಟ್ಟು ಬೇರೆ ಕಡೆನೂ ಹೋಗಂಗಿಲ್ಲ. ಬರೀ ರೂಮಲ್ಲಿ ಸ್ಟೇ ಆಗ್ಬೋದು ಅಥವಾ ಆಚೆ ಎಲ್ಲಾದರೂ ಸುತ್ತಾಡ್ಬೋದು ಅಷ್ಟೇ. ಮತ್ತು ಬೇರೆ ಎಲ್ಲೂ ಕೂಡ ಯಾವುದೇ ತಿಂಡಿಗಳನ್ನ ತಿನ್ನಂಗಿಲ್ಲ. ಆ ದೇವಸ್ಥಾನದಲ್ಲಿ ನಾವು ಭೋಜನ ಶಾಲೆಗೆ ಹೋಗಿ ಏನು ಮಧ್ಯಾಹ್ನ ಊಟ ತಿಂತೀವಿ ಮತ್ತು ಸಂಜೆ ತಿಂಡಿ ತಿಂತೀವೋ ಅಷ್ಟೇ, ಅದು ಬಿಟ್ಟು ಬೇರೆ ಎಲ್ಲೂ ಏನೂ ತಿನ್ನಂಗಿಲ್ಲ.
ಯಾಕೆ ಅಂದರೆ ನಾವು ಈರುಳ್ಳಿಯನ್ನು ಯೂಸ್ ಮಾಡಬಾರ್ದು ಅನ್ನೋದೊಂದಿರುತ್ತೆ. ಸೊ ನೀವೆಲ್ಲ ಏನೇ ತಿಂದ್ರೂ ಈರುಳ್ಳಿ ಹಾಕಿರ್ತಾರೆ. ಸೊ ಬೆಟರ್ ಎರಡು ಅಲ್ಲೇನು ಕೊಡ್ತಾರೆ ಅದನ್ನು ಬಿಟ್ಟು, ಆ ಆಹಾರ ಬಿಟ್ಟು ಬೇರೆ ಎಲ್ಲೂ ಕೂಡ ತಿನ್ನಬೇಡಿ ಅಂತ ಕೇಳ್ಕೊತೀನಿ. ಎರಡನೇ ದಿನವೂ ಕೂಡ ಇದೇ ಕಂಟಿನ್ಯೂ ಆಗುತ್ತೆ, ಎಲ್ಲೂ ಏನೂ ತಿನ್ನೋಂಗಿಲ್ಲ ಮಧ್ಯಾಹ್ನ ಪೂಜೆ ಆಗೋವರೆಗೂ. ಓಕೆ, ನಿಮಗೆ ಈ ಮೊದಲನೇ ದಿನ ನಾನು ಏನೇನು ಇನ್ಫಾರ್ಮೇಷನ್ ಕೊಟ್ಟೆ ಅದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅಥವಾ ಏನಾದರೂ ಪ್ರಶ್ನೆ ಇದ್ದರೆ ಕೇಳಿ, ನಾನು ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಸೊ ಇದಾಗಿತ್ತು ಮೊದಲನೇ ದಿನದ ಕಾರ್ಯಕ್ರಮದ ವಿಡಿಯೋ. ನಾನು ಮತ್ತೆ ನಿಮಗೆ ಎರಡನೇ ದಿನ ಏನೇನಾಯಿತು ಅಂತ ವಿಡಿಯೋ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು.